ಹೇರ್ ವಾಶ್ ಆದಮೇಲೆ ನೀವು ರಿಸಲ್ಟನ್ನು ಕೂಡ ನೋಡ್ಬೋದು. ತುಂಬಾ ಸಿಲ್ಕಿ ಶೈನಿಯಾಗಿ ಬಂದಿದೆ. ಇದನ್ನು ಹಚ್ಚೋದ್ರಿಂದ hair growth ಕೂಡ ಡಬಲ್ ಆಗುತ್ತೆ. ಇವತ್ತಿನ ಈ ವಿಡಿಯೋದಲ್ಲಿ hair growth ಡಬಲ್ ಮಾಡುವಂತಹ hairserum ಹಾಗೂ hair pack ನ್ನು ತಿಳಿಸಿಕೊಡ್ತೇನೆ. Hi friends, welcome to Sudina Vahini. ಕೂದಲು ಸೊಂಪಾಗಿ ಬೆಳಿಬೇಕು ಅಂತ ಏನೇನೋ ಪ್ರಯತ್ನ ಮಾಡ್ತಾ ಇರ್ತೇವೆ. ಆದರೆ ನಿಮ್ಮ ಅಡುಗೆ ಮನೆಯಲ್ಲಿಯೇ ಡೈಲಿ ಉಪಯೋಗಿಸುವ ಅಕ್ಕಿ ಹಾಗೂ ಮೆಂತ್ಯದಲ್ಲಿ ನಿಮಗೆ ಸೊಲ್ಯೂಷನ್ ಇದೆ. ಹಾಗಾದರೆ ಅದು ಏನು ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. 2 ಸ್ಪೂನ್ ಆಗುವಷ್ಟು ಮೆಂತ್ಯವನ್ನು ತೆಗೆದುಕೊಂಡಿದ್ದೇನೆ. ಅದಕ್ಕೆ ಸ್ವಲ್ಪ ನೀರನ್ನು ಹಾಕಿ ಚೆನ್ನಾಗಿ ವಾಶ್ ಮಾಡ್ಕೊಳ್ಳಿ. ಒಂದು ಕಪ್ಪಿನಲ್ಲಿ ಶುದ್ಧವಾದ ಫಿಲ್ಟರ್ ನೀರನ್ನು ತೆಗೆದುಕೊಳ್ಳಿ. ಅದರಲ್ಲಿ ಮೊದಲೇ ತೊಳೆದಿಟ್ಟಂತಹ 2 ಸ್ಪೂನ್ ಮೆಂತ್ಯವನ್ನು ಹಾಕಿಕೊಳ್ಳಿ. ನಿಮಗೆಲ್ಲ ತಿಳಿದಿರುವ ಹಾಗೆ ಮೆಂತ್ಯೆಯು ನೆತ್ತಿಯ ಪೋಷಣೆಯನ್ನು ಮಾಡುತ್ತದೆ, ಕೂದಲಿನ ಬೆಳವಣಿಗೆಯನ್ನು ಮಾಡ್ತದೆ, ಕೂದಲಿನ ಬುಡವನ್ನು ಗಟ್ಟಿಗೊಳಿಸುತ್ತದೆ. ಹೀಗೆ ಒಟ್ಟಾರೆ ಕೂದಲಿನ ಆರೋಗ್ಯಕ್ಕಾಗಿ ಅವುಗಳನ್ನು ಬಹಳ ಹಿಂದಿನಿಂದಲೂ ಬಳಸ್ತಿದ್ರು. ಮೆಂತ್ಯ ಬೀಜಗಳು ಪ್ರೋಟೀನ್ಗಳು ಮತ್ತು ನಿಕೋಟಿನಿಕ್ ಆಮ್ಲವನ್ನು ಹೊಂದಿರ್ತದೆ. ಇದು ಕೂದಲು ಉದುರುವುದನ್ನು ಕಡಿಮೆ ಮಾಡ್ತದೆ, ಕೂದಲಿನ ತುದಿ ಒಡೆಯುವುದನ್ನು ಸಹ ತಡೆಯುತ್ತದೆ, ತಲೆಹೊಟ್ಟನ್ನು ಕೂಡ ಕಡಿಮೆ ಮಾಡ್ತದೆ, ಕೂದಲು ಬೆಳೆಯಲು ಸಹಾಯವನ್ನು ಮಾಡ್ತದೆ. ಮೆಂತ್ಯವನ್ನು ನಾವು ನೀರಿನಲ್ಲಿ ನೆನೆಸಿದ್ದೇವೆ. ಇದಕ್ಕೆ ನಾವು ಇನ್ನೊಂದು ಮುಖ್ಯವಾದ ಇಂಗ್ರೀಡಿಯೆಂಟನ್ನು ಆ್ಯಡ್ ಮಾಡಬೇಕು. ಅದು ಬೇರೆ ಯಾವುದೂ ಅಲ್ಲ, ನಾವು ದಿನನಿತ್ಯ ಬಳಸುವಂತಹ ಅಕ್ಕಿ. ನಿಮ್ಮ ಮನೆಯಲ್ಲಿ ನೀವು ಯಾವ ಅಕ್ಕಿಯನ್ನು ಬಳಸ್ತೀರೋ ಅದನ್ನು ನೀವು ತೆಗೆದುಕೊಳ್ಬೋದು. 2 ಸ್ಪೂನ್ ಅಕ್ಕಿಯನ್ನು ತೆಗೆದುಕೊಂಡಿದ್ದೇನೆ. ಅದನ್ನು ಚೆನ್ನಾಗಿ ವಾಶ್ ಮಾಡ್ಕೊಳ್ಳಿ. ನಂತರ ಮೆಂತ್ಯ ನೆನೆಸಿದ ನೀರಿನಲ್ಲಿ ಅಕ್ಕಿಯನ್ನು ಕೂಡ ಹಾಕಿಕೊಳ್ಳಿ. ಇದನ್ನು ನಾವು ಓವರ್ ನೈಟ್ ನೆನೆಸಿಕೊಳ್ಬೇಕು. ಅಕ್ಕಿ ನೆನೆಸಿದ ನೀರಿನಲ್ಲಿ ಖನಿಜಗಳು ಮತ್ತು ವಿಟಮಿನ್ಗಳು ಹೇರಳವಾಗಿದೆ. ಅಕ್ಕಿ ನೀರು ಕೂದಲಿನ ಬೆಳವಣಿಗೆಯನ್ನು ಹೆಚ್ಚಿಸ್ತದೆ. ಈ ನೀರು ಆ್ಯಂಟಿ ಫಂಗಲ್ ಗುಣಗಳನ್ನು ಹೊಂದಿದ್ದು ತಲೆಹೊಟ್ಟನ್ನು ಕೂಡ ನಿವಾರಿಸುತ್ತದೆ. ತಲೆ ಕೂದಲಿನ ಎಲ್ಲ ಸಮಸ್ಯೆಗಳಿಗೆ ಅಕ್ಕಿ ಹಾಗೂ ಮೆಂತ್ಯ ನೀರು ಬೆಸ್ಟ್ ರೆಮಿಡಿ. ಇದು ಕೂದಲು ಸೊಂಪಾಗಿ ಬೆಳೆಯಲು ಸಹಾಯ ಮಾಡ್ತದೆ. ಹೇರ್ ಗ್ರೋತನ್ನು ಕೂಡ ಡಬಲ್ ಮಾಡ್ತದೆ. ಹೇರನ್ನು ಸಿಲ್ಕಿ ಶೈನಿ ಆಗುವಂತೆ ಮಾಡ್ತದೆ. ಈಗ ಮೆಂತ್ಯವನ್ನು ಓವರ್ನೈಟ್ ನೆನೆಸಿ ಆಗಿದೆ. ಈ ನೀರನ್ನು ಫಿಲ್ಟರ್ ಮಾಡಿಕೊಳ್ಳುವ. ಫಿಲ್ಟರ್ ಮಾಡಿದಂತಹ ನೀರನ್ನು ನೀವು ನಿಮ್ಮ ಹತ್ತಿರ ಸ್ಪ್ರೇ ಬಾಟ್ಲ್ ಇದ್ದರೆ ಅದರಲ್ಲಿ ಹಾಕ್ಕೊಳ್ಬೋದು, ಇಲ್ಲದಿದ್ದರೆ ಪರವಾಗಿಲ್ಲ. ಹೇರ್ ಸ್ಕಾಲ್ಪಿಗೆ ಹಾಗೆಯೇ ಹಚ್ಚಿ ಚೆನ್ನಾಗಿ ಮಸಾಜ್ ಮಾಡಿ 15 ನಿಮಿಷ ಬಿಟ್ಟು ವಾಶ್ ಮಾಡ್ಕೊಳ್ಳಿ. ಮೈಲ್ಡ್ ಆಗಿರುವಂತಹ ಶ್ಯಾಂಪು ಯೂಸ್ ಮಾಡಿ. ರೀಟಾ ಸೀಗೆಕಾಯಿಂದ ಕೂಡ ಹೇರ್ ವಾಶನ್ನು ಮಾಡ್ಕೊಳ್ಬೋದು. ಈ ನೀರನ್ನು ನೀವು hairserum ಆಗಿ ಉಪಯೋಗಿಸ್ಬೋದು.
ಅಕ್ಕಿ ಮತ್ತು ಮೆಂತ್ಯದಿಂದ ನಾವೊಂದು ಹೇರ್ ಪ್ಯಾಕನ್ನು ರೆಡಿ ಮಾಡಿಕೊಳ್ಳುವ. ಒಂದು ಮಿಕ್ಸಿ ಜಾರಿಗೆ ನಾವು ಮೊದಲೇ ನೆನೆಸಿದಂತಹ ಮೆಂತ್ಯ ಹಾಗೂ ಅಕ್ಕಿಯನ್ನು ಹಾಕಿಕೊಳ್ಳಿ. ಇದಕ್ಕೆ ಒಂದು ಎಲೋವೆರಾವನ್ನು ಕೂಡ ಹಾಕ್ಕೊಳ್ತಾ ಇದ್ದೇನೆ. ಇದು ನಮ್ಮ ಮನೆಯ ಗಾರ್ಡನ್ನಲ್ಲಿ ಬೆಳೆದಂತಹ ಎಲೋವೆರಾ. ಇದನ್ನು ನಾವು ಅರ್ಧ ಗಂಟೆ ಮುಂಚೆಯೇ ತೆಗೆದಿದ್ದೆ. ಅದರಲ್ಲಿ ಯೆಲ್ಲೋ ಕಲರ್ ದ್ರಾವಣ ಬರುತ್ತೆ. ಅದನ್ನೆಲ್ಲ ಕ್ಲೀನ್ ಮಾಡಿ ಚೆನ್ನಾಗಿ ತೊಳೆಯಿರಿ. ಎರಡೂ ಸೈಡ್ ಇರುವಂತಹ ಮುಳ್ಳನ್ನು ಕಟ್ ಮಾಡಿ ತೆಗೆಯಿರಿ. ಮಧ್ಯದಲ್ಲಿ ಸೀಳಿ ಸ್ಪೂನ್ನ ಸಹಾಯದಿಂದ ಅದರ ಜೆಲ್ಲನ್ನು ತೆಗೆದುಕೊಳ್ಳಿ. ಇಲ್ಲಿ ನಾನು ಫುಲ್ ಒಂದು ಎಲೋವೆರಾವನ್ನು ಯೂಸ್ ಮಾಡ್ಕೊಳ್ತಾ ಇದ್ದೇನೆ. ನಿಮ್ಮ ಹತ್ರ ಫ್ರೆಶ್ ಎಲೋವೆರಾ ಇಲ್ಲದಿದ್ದರೆ ಮಾರ್ಕೆಟ್ನಲ್ಲಿ ಸಿಗುವಂತಹ ಎಲೋವೆರಾವನ್ನು ಹಾಕ್ಕೊಳ್ಬೋದು. ನಿಮಗೆಲ್ಲ ತಿಳಿದಿದೆ ಎಲೋವೆರಾ ನಮ್ಮ ಹೇರಿಗೆ ಎಷ್ಟು ಒಳ್ಳೆಯದು ಅಂತ. ನಮ್ಮ ಹೇರನ್ನು ಇದು ಸಿಲ್ಕಿಯಾಗಿ ಶೈನಿಯಾಗಿ ಮಾಡ್ತದೆ. ಹಾಗೆಯೇ ಹೇರ್ ಗ್ರೋತನ್ನು ಕೂಡ ಡಬಲ್ ಮಾಡ್ತದೆ. ಇದನ್ನೆಲ್ಲ ನಾವು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳುವ. ನಾವು aloe vera gel ಹಾಕಿರೋದ್ರಿಂದ ಎಕ್ಸ್ಟ್ರಾ ನೀರು ಹಾಕುವ ಅವಶ್ಯಕತೆ ಇಲ್ಲ. ಅದರಲ್ಲಿಯೇ ನಾವು ರುಬ್ಬಿಕೊಳ್ಬೋದು. ರುಬ್ಬಿದಂತಹ ಅಕ್ಕಿ ಮತ್ತು ಮೆಂತ್ಯ ಮಿಶ್ರಣ ಇಷ್ಟು ಗಟ್ಟಿಯಾಗಿರಬೇಕು. ಇದನ್ನು ಒಂದು ಬೌಲ್ನಲ್ಲಿ ಟ್ರಾನ್ಸ್ಫರ್ ಮಾಡಿಕೊಳ್ಳುವ. ಇದಕ್ಕೆ ನಾವು ಇನ್ನೂ ಎರಡು ವಸ್ತುವನ್ನು ಹಾಕ್ಕೋಬೇಕು. ಒಂದು ಸ್ಪೂನ್ ಹೇರ್ ಆಯಿಲನ್ನು ಹಾಕ್ಕೊಳ್ತೇನೆ. ನಾನು ಕಲೋಂಜಿ ಹೇರ್ ಆಯಿಲನ್ನು ಯೂಸ್ ಮಾಡೋದು, ಅದನ್ನೇ ಹಾಕ್ಕೊಳ್ತೇನೆ. ನಾನು ಇದನ್ನು ಮನೆಯಲ್ಲೇ ಪ್ರಿಪೇರ್ ಮಾಡಿಕೊಂಡಿದ್ದು. ತುಂಬಾ ಚೆನ್ನಾಗಾಗತ್ತೆ ಹೇರ್ಗೆ, 100% ರಿಸಲ್ಟ್ ಸಿಗತ್ತೆ. ನೀವು ಒಂದು ಸಲ ಟ್ರೈ ಮಾಡ್ಕೊಂಡು ನೋಡಿ. ನಿಮಗೇನಾದರೂ ಬೇಕಿದ್ದರೆ ನೀವು ಪ್ರಿಪೇರ್ ಮಾಡ್ಕೋಬೋದು. ಲಿಂಕ್ ಹಾಕಿರ್ತೀನಿ, ಬೇಕಿದ್ದವರು ಚೆಕ್ ಮಾಡ್ಕೊಳ್ಳಿ. ಇಲ್ಲದಿದ್ದರೆ ನಿಮ್ಮ ಹತ್ರ ಇರುವ coconut oil ನ್ನು ಕೂಡ ಹಾಕ್ಕೊಳ್ಬೋದು. ಒಂದು ಸ್ಪೂನ್ ಕರ್ಡನ್ನು ಕೂಡ ನಾನಿಲ್ಲಿ ಆ್ಯಡ್ ಮಾಡ್ಕೊಳ್ತೀನಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದೀಗ ರೆಡಿಯಾಗಿದೆ. ಪ್ರಿಪೇರ್ ಮಾಡಿದಂತಹ ಮಾಸ್ಕನ್ನು ಹೇರಿಗೆ ಹಚ್ಚಿ 20 ನಿಮಿಷ ಬಿಟ್ಟು ಹೇರ್ ವಾಶ್ ಮಾಡ್ಕೊಳ್ಳಿ. ಹೇರ್ ವಾಶ್ ಆದಮೇಲೆ ನೀವು ರಿಸಲ್ಟನ್ನು ಕೂಡ ನೋಡ್ಬೋದು. ತುಂಬಾ ಸಿಲ್ಕಿ ಶೈನಿಯಾಗಿ ಬಂದಿದೆ ಫ್ರೆಂಡ್ಸ್. ನೀವು ಕೂಡ ಇದನ್ನೊಮ್ಮೆ ಟ್ರೈ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕನನ್ನು ಕೂಡ ಕ್ಲಿಕ್ ಮಾಡಿ. ಇದರಿಂದ ನಾವು ಹಾಕುವ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ನಿಮ್ಮ ಫ್ಯಾಮಿಲಿ ಹಾಗೂ ಫ್ರೆಂಡ್ಸ್ಗಳ ಜೊತೆ ವಿಡಿಯೋವನ್ನು ಶೇರ್ ಮಾಡೋದನ್ನು ಮರಿಬೇಡಿ. Thank you for watching.